ಮೊದಲನೇದಾಗಿ ನಮ್ಮ ಕರ್ನಾಟಕ ರಾಜ್ಯದ ಮತದಾರರಿಗೆ ನನ್ನ ನಮಸ್ಕಾರ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಪತ್ರಕರ್ತರು, ನಿಮಗೆ ಮಾಧ್ಯಮದವರಿಗೆ ಹೊಸ ವರ್ಷದ ಶುಭಾಶಯಗಳೊಂದಿಗೆ ನಮಸ್ಕಾರ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಈಗ ನಮಗೆ ಪ್ರತಿ ಲೋಕಸಭಾ ಚುನಾವಣೆ ದೇಶದ ಹಿತದೃಷ್ಟಿಯಿಂದ ನಾವು ದೇಶದ ರಕ್ಷಣೆ ಮಾಡುವಂಥ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡಬೇಕಾಗ್ತದೆ. ಪ್ರತಿ ಸಲದಂಗೆ ಈ ಸಲವೂ ನಾವು ಏಪ್ರಿಲ್ 26ರಂದು ಚುನಾವಣೆ ನಡೀತಾ ಇದೆ. ನಾವು ಭಾರತೀಯ ನಾಗರಿಕರಾಗಿ ಮತದಾನ ಮಾಡೋದು ಕಡ್ಡಾಯವಾಗಿರಬೇಕು. ಯಾಕೆ ಅಂದರೆ ನಮ್ಮ ಮತದಾನದ ಮುಖಾಂತರನೇ ಈ ದೇಶದ ಕಾನೂನು ವ್ಯವಸ್ಥೆ, ಭದ್ರತೆ ಮತ್ತು ಮುಂದಿನ 5 ವರ್ಷದ ಒಂದು ವಿಸನ್ ಏನು, ನಮ್ಮ ಭಾರತಕ್ಕೆ ಏನು ಬೇಕು ಅನ್ನೋದನ್ನು ಆಯ್ಕೆ ಮಾಡುವಂಥ ಒಂದು ಕ್ರಿಯೆ ಇದು. ನಾವು ಜನಸಾಮಾನ್ಯರು ಆಯ್ಕೆ ಮಾಡುವಂಥ ವ್ಯಕ್ತಿಗಳು ಅಲ್ಲಿ ಲೋಕಸಭೆಯಲ್ಲಿ ಕುಳಿತು ಜನಪರವಾದಂಥ ಚಿಂತನೆ ಮಾಡ್ತಾರೆ. ಆದ್ದರಿಂದ ನಾವು ಜನಪರವಾದ ಚಿಂತನೆ ಮಾಡೋರು ಮತ್ತು ದೇಶದ ಭದ್ರತೆಯನ್ನು ಕಾಪಾಡೋರನ್ನ ಆಯ್ಕೆ ಮಾಡಬೇಕಾಗ್ತದೆ. ಅದರಿಂದ ತಾವುಗಳು ಎಲ್ಲ ಮತದಾರರು ನಮ್ಮ ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ ಹಾಗೂ ಈ 26ರಂದು ನಡೆಯುವ ಎಲ್ಲ ಜಿಲ್ಲೆಯ ಎಲ್ಲ ಮತದಾರರು ಮತದಾನ ಮಾಡಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ. ಸರ್, ಮಿತ್ರ ಫೌಂಡೇಶನ್ ಅನ್ನೋದು ಇದು ನನ್ನ ಸ್ವಂತ ಸಂಸ್ಥೆ. ಇದು 2017ರಲ್ಲಿ ಸ್ಥಾಪನೆಯಾಗಿದ್ದು. ಇದು ನನ್ನ ತಂದೆ ತಾಯಿಗಳೇ ಪ್ರೇರಣೆ ಅದು. ಯಾಕೆ ಅಂದರೆ ನನ್ನ ಹುಟ್ಟೂರು ಬೂಕನಕೆರೆ. ಆ ಬೂಕನಕೆರೆಯಲ್ಲಿ ನಾನು ಒಂದು ಸಲ KR ಪೇಟೆಯಿಂದ ಊರಿಗೆ ಬರ್ಬೇಕಾದ್ರೆ ಒಂದು ಅಜ್ಜಿ ಮಳೆಯಲ್ಲಿ, ತುಂಬ ಭಯಂಕರವಾದ ಮಳೆಯಲ್ಲಿ ರೋಡ್ ಮಧ್ಯದಲ್ಲೇ ಕುಳಿತಿತ್ತು. ಮನೆ ಪಕ್ಕನೇ ಒಂದು ಅರ್ಧ ಕಿಲೋಮೀಟ್ರ್ ಅಂತರದಲ್ಲಿ. ನಮ್ಮ ತಂದೆನ ಹೋಗಿ ಕೇಳಿದಾಗ, ಒಂದು ದೊಡ್ಡ ಮನೆತನದ ಮಗಳು ಅವಳು, ಅವ್ರನ್ನ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅಂತ ಹೇಳಿ. ಇದು ಮಿತ್ರ ಫೌಂಡೇಶನ್ ಸ್ಥಾಪನೆ ಆಗೋಕ್ಕೆ ನಮ್ಮ ತಂದೆನೇ ಮೂಲ ಪ್ರೇರಣೆ. ಅದ್ರ ನೆಕ್ಸ್ಟ್ ಡೇನೇ ಬಂದು ನನ್ನ ದುಡಿಮೆ 5 ಲಕ್ಷ ದುಡ್ಡನ್ನು ನನ್ನ ಸಂಸ್ಥೆ ಮಿತ್ರ ಫೌಂಡೇಶನ್ ಸ್ಥಾಪನೆ ಮಾಡಿ, ಅದು ಸ್ಥಾಪನೆ ಮಾಡಿದ್ದು ಪಾಪ ಹಳ್ಳಿಗಾಡಿನ ತಂದೆ ತಾಯಿಗಳ ರಕ್ಷಣೆಗೋಸ್ಕರನೇ ಮಾಡಿದ್ದು. ಅದಾದ ನಂತರ ನಾವು ಹಳ್ಳಿಗಾಡಿನಿಂದ ಬಂದಿದ್ದರಿಂದ ಹಳ್ಳಿಗಾಡಲ್ಲಿ ಫೀಸ್ ಕಟ್ಟೋಕ್ಕಾಗದೇ ಇರೋಷ್ಟು ಎಷ್ಟೋ ಜನ ವಿದ್ಯಾರ್ಥಿಗಳು ಶಾಲೆ ಬಿಟ್ಟಿರೋರು. ನನ್ನ ಜೊತೆ ಓದಿದಂಥ ಎಷ್ಟೋ ಜನ, ಕೆಲವು ಕ್ರೀಡಾಪಟುಗಳು ನಮ್ಮ ಶಾಲೆಯಲ್ಲಿ ಓದ್ತಾ ಇರೋ ಪ್ರತಿಭಾನ್ವಿತ ಕ್ರೀಡಾಪಟುಗಳು ಹಣಕಾಸಿನ ಕೊರತೆಯಿಂದ ಅವರ ಮುಂದಿನ ಭವಿಷ್ಯ, ಕ್ರೀಡಾ ಭವಿಷ್ಯ, ವಿದ್ಯಾರ್ಥಿ ದಶೆಯ ಭವಿಷ್ಯವನ್ನು ಹಾಳು ಮಾಡಿಕೊಂಡಿದ್ರು. ಆ ಉದ್ದೇಶದಿಂದ ಮಿತ್ರ ಫೌಂಡೇಶನ್ ಸ್ಥಾಪನೆ ಆಗಿದ್ದೇ ಹೊರತು ನಿರಂತರವಾಗಿ ಮಾಡ್ಕೊಳ್ತಾನೆ ಬರ್ತಾಯಿದ್ವಿ. ಅದು ಪ್ರಚಾರಕ್ಕೆ ಬರಬಾರ್ದು ಅಂತ ಇದ್ದಿದ್ದು ನನ್ನ ಉದ್ದೇಶ. ಆದರೆ ಈಗ 2 ವರ್ಷದಲ್ಲಿ ರಾಜಕಾರಣ ಸಮಾಜ ಸೇವೆಗೆ ತೊಡಗಿಸ್ಕೊಂಡ ಮೇಲೆ ಅದು ಬೆಳಕಿಗೆ ಬಂದಿದೆ.
ಸರ್, ನಿಮ್ಮ ಈ ಸಮಾಜ ಸೇವೆಯನ್ನು ಕಂಡು ಅನೇಕ ರಾಜಕೀಯ ಮುಖಂಡರು ರಾಜಕೀಯಕ್ಕೆ ಬರೋದಕ್ಕೆ welcome ಮಾಡ್ತಿದ್ದಾರೆ, ಸುಸ್ವಾಗತ ಮಾಡ್ತಿದ್ದಾರೆ ನಿಮ್ಮ. ಸೊ ಇದಕ್ಕೆ ಏನು ಹೇಳ್ತೀರಾ ಸರ್?
ಸರ್, ಇವತ್ತು ರಾಜಕಾರಣ ವ್ಯವಸ್ಥೆ ನಿಮಗೆ ಅರಿವಿರುವ ಹಾಗೆ ತುಂಬ ವ್ಯಾಪಾರೀಕರಣದ ದೃಷ್ಟಿಯಾಗ್ಬಿಟ್ಟಿದೆ. ರಾಜಕಾರಣ ಸೇವಾ ಭಾವನೆಯಿಂದ ಹೊರತಾಗಿ ವ್ಯಾಪಾರೀಕರಣ ಆದ್ದರಿಂದ ರಾಜಕೀಯ ತುಂಬ ಕಲುಷಿತವಾಗಿದೆ. ಕಲುಷಿತವಾದಂಥ ವಾತಾವರಣವನ್ನು ತಿಳಿ ಮಾಡಬೇಕು ಅಂದರೆ ಅಟ್ಲೀಸ್ಟ್ ಪ್ರಜ್ಞಾವಂತರು, ವಿಚಾರವಂತರು, ಮುಂದಿನ ಭವಿಷ್ಯದ ಬಗ್ಗೆ ಚಿಂತನೆ ಇರೋರು ರಾಜಕಾರಣಕ್ಕೆ ಬರಬೇಕಾಗ್ತದೆ. ಆದ್ದರಿಂದ ಆ ದೃಷ್ಟಿಯಲ್ಲಿ ಎಲ್ಲ ಪಕ್ಷದವರು ಕರೆದಿದ್ದಾರೆ. ಕೊನೆ ಲಾಸ್ಟ್ ವಿಧಾನಸಭಾ ಚುನಾವಣೆಯಲ್ಲಿ Congress ಅಭ್ಯರ್ಥಿಯಾಗಿ ನನ್ನನ್ನು ಕಣಕ್ಕಿಳಿಸ್ಬೇಕು ಅಂತ ನಮ್ಮ ಹೈಕಮಾಂಡು ತೀರ್ಮಾನ ಮಾಡಿ, ನನ್ನ ರಾಜಕೀಯ ಗುರುಗಳು, ನನ್ನ ರಾಜಕೀಯಕ್ಕೆ ಪ್ರಚಾರಕ್ಕೆ ತಂದವರೇ ನಮ್ಮ ನರೇಂದ್ರ ಸ್ವಾಮಿಯವರು, ಮಳವಳ್ಳಿ ಕ್ಷೇತ್ರದ ಶಾಸಕರು. ಅವರು ನಾವು ಹಿತೈಷಿಗಳಾಗಿದ್ವಿ. ಈಗ ನೀನು ಯಾಕೆ Congress ಸಿಂದ ಸ್ಪರ್ಧೆ ಮಾಡಬಾರ್ದು ಕೆ ಆರ್ ಪೇಟೆಗೆ ಅಂತ ಅವರೇ ನಮ್ಮ ಪ್ರೇರೇಪಕರು. ತದನಂತರ ನಮ್ಮ ಚಲುವರಾಯ ಸ್ವಾಮಿಯವರು siddaramaiah ಅವರ ಅಣಿತಿ ಮೇರೆಗೆ ಅವರು ನನ್ನನ್ನು ಅವ್ರ ಮನೆಗೆ ಕರ್ಕೊಂಡೋಗಿ ಈ ವ್ಯಕ್ತಿನ ಕೆ ಆರ್ ಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷ ಕಟ್ಟಲಿಕ್ಕೆ, ಪಕ್ಷ ಸದೃಢಗೊಳಿಸಲಿಕ್ಕೆ ಇವ್ರನ್ನ ಕಳಿಸ್ತಾ ಇದ್ದೀವಿ, ನಿಮ್ಮ ಆಶೀರ್ವಾದ ಇರಲಿ ಅಂತ ಆಗಿದ್ದು. ಇದು ನನ್ನ ರಾಜಕೀಯ ಎಂಟ್ರಿ ಕೆ ಆರ್ ಪೇಟೆ. ಅದಕ್ಕಿಂತ ಮೊದಲು ನಾನು ತುಂಬ ಸಲ Congress ಸಿಂದನೇ ನಾವು ಬೇರೆ ಜನ, ಒಂದು ದೇಶ ಆಗಲಿ ರಾಜ್ಯ ಆಗಲಿ ಅಭಿವೃದ್ಧಿ ಹೊಂದಬೇಕಂದ್ರೆ ಮೊದಲು ರಸ್ತೆ ಸಂಪರ್ಕ, ಕುಡಿಯೋ ನೀರಿನ ವ್ಯವಸ್ಥೆ, Basic infrastructure is very much important. ಯಾವುದೇ ದೇಶ ಅಭಿವೃದ್ಧಿ ಆಗಬೇಕಾಗಲಿ, ಒಂದು ರಾಜ್ಯ ಅಭಿವೃದ್ಧಿ ಆಗಬೇಕಾಗಲಿ, ಜಿಲ್ಲಾ ಅಭಿವೃದ್ಧಿ. ಅವ್ರ ಕಾಲದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ಇಂಡಸ್ಟ್ರಿಯಲ್ ಏರಿಯಾ ತಗೊಂಬಂದರು, ಸೋಮನಹಳ್ಳಿ.
ಹೌದು ಸರ್.
ಇಂಥವೆಲ್ಲ ಏನಂದರೆ ಎಸ್.ಎಂ. ಕೃಷ್ಣ ಅವರು ಅಷ್ಟು ದೂರದೃಷ್ಟಿ ಉಳ್ಳಂಥ ಒಬ್ಬ ರಾಜಕಾರಣಿ.
ಹೌದು ಸರ್.
ತದನಂತರ ಬಂದಂಥ ನಮ್ಮ siddaramaiah ಸರ್ ಅವರು ಬಡವರ ಪರವಾಗಿ ಕಾಳಜಿ ಇಟ್ಟು ಹಸಿವು ಮುಕ್ತ ರಾಜ್ಯ ಮಾಡಬೇಕು ಅಂತ ಅನ್ನ ಭಾಗ್ಯ, ಅನ್ನದಾನ ಆಯಿತಾ.
ಅನ್ನರಾಮಯ್ಯ ಅಂತ ಬಿರುದು ಬಂತಲ್ಲ ಸರ್.
ಅದರಿಂದ Congress ಪಕ್ಷದಲ್ಲಿ ಏನಂದರೆ ಯಾವಾಗಲೂ ದೀನ ದಲಿತರ ಪರವಾಗಿ, ಬಡವರ ಪರವಾಗಿ ಚಿಂತನೆ ಮಾಡುವಂಥ ನಾಯಕರುಗಳು ಇದ್ದಾರೆ. ಅದರಿಂದ ನಾನು ಅದೇ ದೃಷ್ಟಿಯ ಉಳ್ಳವನಾದ್ರಿಂದ Congress ಪಕ್ಷವನ್ನು ಬೆಂಬಲಿಸ್ತೇನೆ.
Thank you sir.
Thank you.